ಸುಬ್ರಹ್ಮಣ್ಯದಿಂದ ಒಂದು 30 ಕಿಲೋಮೀಟರ್ ದೂರದಲ್ಲಿ ಹಾಸನ ಅಂತ ಡಿಸ್ಟ್ರಿಕ್ಟ್ ಇದೆ. ಹಾಸನ ಡಿಸ್ಟ್ರಿಕ್ಟಲ್ಲಿ ಒಂದು ಬಿಸಿಲೆ ಘಾಟ್ ಅಂತ ಇದೆ. ಪಟ್ಲ ಬೆಟ್ಟ ಅಂತ ಹೋಗುವಾಗ ಅಲ್ಲಿನ ಸ್ಥಳೀಯರು ಪಿಕಪ್ ಅನ್ನು ಹಿಡ್ಕೊಂಡು, ವೈಟ್ ಬೋರ್ಡ್ ಇರುವ ಪಿಕಪ್ ಅನ್ನು ಹಿಡ್ಕೊಂಡು ನಮ್ಮ ಸ್ವಂತ ಗಾಡಿಯಲ್ಲಿ ಮೇಲೆ ಪಟ್ಲ ಬೆಟ್ಟಕ್ಕೆ ನೋಡಲಿಕ್ಕೆ ಹೋಗಲಿಕ್ಕೆ ಬಿಡುವುದಿಲ್ಲ. ಅಲ್ಲಿ ನಮ್ಮ ಸ್ವಂತ ಗಾಡಿಯಲ್ಲಿ ನಾವು ಮೇಲುಗಡೆ ಹೋಗಿ ಕೆಳಗಡೆ ಬರುವಾಗ ಅವರು ಮಾರಣಾಂತಿಕ ಅಸ್ತ್ರಗಳನ್ನು ಹಿಡಿದುಕೊಂಡು ನಮ್ಮ ಮೇಲೆ ಹಲ್ಲೆಗೆ ಬರುತ್ತಾರೆ. ನಾವು ಪಿಕಪ್ಪಲ್ಲೇ ಹೋಗಬೇಕು. ಇದು ಹಾಸನ ಡಿಸ್ಟ್ರಿಕ್ಟಲ್ಲೇ ಇದೆ. ಪಟ್ಲ ಬೆಟ್ಟಕ್ಕೆ ಹೋಗುವ ರಸ್ತೆ ಭಾರೀ ದುರಸ್ತಿಯಲ್ಲಿದ್ದು ಇದನ್ನು ಸರಿ ಮಾಡಲು ಅಲ್ಲಿನ ಸ್ಥಳೀಯರು ಬಿಡುತ್ತಿಲ್ಲ. ಯಾಕೆಂದರೆ ಅವಳಿಗೆ ಬಿಸ್ನೆಸ್ ಆಗಬೇಕಂತ. ಅವರಿಗೆ ಬಿಸ್ನೆಸ್ ಆಗಲಿಕ್ಕೆ ಸ್ಥಳೀಯ ಅವರು ಯೆಲ್ಲೋ ಬೋರ್ಡನ್ನು ಹಿಡ್ಕೊಂಡಿಲ್ಲ, ವೈಟ್ ಬೋರ್ಡಲ್ಲಿ ಪಿಕಪ್ಪಲ್ಲೇ ಜನರನ್ನು ಕರ್ಕೊಂಡು ಮೇಲ್ಗಡೆ ಹೋಗ್ತಾರೆ, ಕೆಳಗಡೆ ಬರ್ತಾರೆ. ಯಾವುದೇ ಸಾರ್ವಜನಿಕರು ಅವರ ಸ್ವಂತ ಗಾಡಿಯಲ್ಲಿ ಮೇಲ್ಗಡೆ ಹೋದರೆ ಅವರಿಗೆ ಹಿಂದಿರುಗುವಾಗ ಮಾರಣಾಂತಿಕ ಅಸ್ತ್ರಗಳನ್ನು ಹಿಡ್ಕೊಂಡು ಬರುವಾಗ ಹಲ್ಲೆಗೆ ಎದುರಾಗ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಸರ್ಕಾರ ಏನು ಮಾಡ್ತಿದೆ? ಹಾಸನ ಡಿಸ್ಟಿಕ್ಕಿನ DC ಆಗಲಿ, ಅಲ್ಲಿನ AC ಆಗಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಾಗಲಿ ಏನು ಮಾಡ್ತಿದ್ದಾರೆ ಇಲ್ಲಿ? ಯಾವುದೇ ಒಂದು ಕ್ರಮಕ್ಕೆ ಇಲ್ಲಿ ಯಾರೂ ಇಲ್ಲ. ಇಲ್ಲಿ ಫಾರೆಸ್ಟ್ ಆಫೀಸರು ಇಲ್ಲ, ಯಾರೂ ಇಲ್ಲ. ಖಾಲಿ ಇಲ್ಲಿನ ಸ್ಥಳೀಯರು ನಮಗೆ ಅವರಿಗಾಗಿ, ಅವರ ಬಾಡಿಗೆಗಾಗಿ ಸಾರ್ವಜನಿಕರಿಗೆ ಹಲ್ಲೆ ಮಾಡಲಿಕ್ಕೆ ಎದುರಾಗ್ತಿದ್ದಾರೆ. ಇದನ್ನು ಕೇಳುವವರು ಯಾರು ಇಲ್ಲ. ಇಲ್ಲಿ ಹತ್ತಿರದಲ್ಲಿ ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ಆಗಲಿ, ಅರಣ್ಯ ಅಧಿಕಾರಿಗಳ ಇದಾಗಲಿ ಯಾವುದೂ ಇಲ್ಲ. ನಾವು ಸ್ವಂತ ಗಾಡಿಯಲ್ಲಿ ಮೇಲ್ಗಡೆ ಹೋಗಿ ಬಂದರೆ ಅವರು ಅದನ್ನು ಸಹಿಸುವುದಿಲ್ಲ. ಅವರಿಗೆ ಅವರ ಗಾಡಿಯಲ್ಲಿ ಬಾಡಿಗೆ ಆಗಬೇಕು ಅಷ್ಟೇ. ಅಲ್ಲಿ ವೈಟ್ ಬೋರ್ಡ್ ಇರೋ ಪಿಕಪ್ ಅವರು ಒಬ್ಬರಿಗೆ 1000 ಚಾರ್ಜ್ ಮಾಡ್ತಿದ್ದಾರೆ ಖಾಲಿ 1 ಕಿಲೋಮೀಟರ್ಗೋಸ್ಕರ. ಹೀಗೆ ಮಾಡುವಾಗ ಸ್ವಂತ ಗಾಡಿ, ನಾವು ಸ್ವಂತ ಗಾಡಿ ಸಾವಿರಾರು ಕಿಲೋಮೀಟರಿಂದ ಇಲ್ಲಿಗೆ ಹಿಡಿದುಕೊಂಡು ಬಂದು 2 ಕಿಲೋಮೀಟರ್ ಗಾಡಿಗೆ ನಾವು ಬೇರೆ ಗಾಡಿನ ಭರಿಸುವುದಾದರೆ ನಮ್ಮ ಸ್ವಂತ ಗಾಡಿ ತಗೊಂಡು ಬಂದು ನಾವು ಏನು ಯೂಸ್ ಮಾಡ್ತಿದ್ದೇವೆ ಇಲ್ಲಿ?
ಈ ಥರ ಮಾಡಲಿಕ್ಕೆ ನಮಗೆ ಇಲ್ಲಿ ಯಾವುದೇ ಒಂದು ವ್ಯವಸ್ಥೆ ಇಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, PW department ಆಗಲಿ ಯಾವುದೇ ಆ್ಯಕ್ಷನ್ ತಗೊಳ್ತಿಲ್ಲ. ಇಲ್ಲಿ ಯಾರು ಬರ್ತಾನೂ ಇಲ್ಲ. ಸತ್ಯ, ಇಲ್ಲಿ ನಮ್ಮ ನಿಯರೆಸ್ಟಲ್ಲಿ ನಾವು ಯಾರಿಗೆ ಕಂಪ್ಲೇಂಟ್ ಮಾಡುವ ಅಂದರೆ ಯಾರು ಒಬ್ಬರು ಇಲ್ಲಿ ರೆಸ್ಪಾನ್ಸ್ ಮಾಡಲಿಕ್ಕೆ ಯಾರಿಗಿಲ್ಲ. ಯಾರಿಗೆ ಕಾಲ್ ಮಾಡಿದರೆ ಯಾರು ತಗೊಳ್ಳೋದಿಲ್ಲ. ನಾವು ಯಾವುದೇ ಗೌರ್ಮೆಂಟಿಗೆ ಕಾಲ್ ಮಾಡಿದರೆ ಅವರು ರೆಸ್ಪಾನ್ಸ್ ಮಾಡ್ತಿಲ್ಲ. ಇಲ್ಲಿ ಸ್ಥಳೀಯರು ಮಾರಣಾಂತಿಕ ಹಲ್ಲೆ ಮುಂದಾದಾಗ ನಾವು ಏನು ಮಾಡಬೇಕು, ಯಾರನ್ನು ಇದು ಮಾಡಬೇಕು? ನಮಗೆ ಇದಕ್ಕೆ ಒಂದು ಸೊಲ್ಯೂಷನ್ ಬೇಕು. ನಮಗಂತಲ್ಲ, ಇಲ್ಲಿ ಬರೋ ಸಾರ್ವಜನಿಕರಿಗೋಸ್ಕರ ನಾವು ಇಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತಿದ್ದೇವೆ. ಇಲ್ಲಿ ಒಂದು ವ್ಯವಸ್ಥೆ ಆಗಲೇಬೇಕು. ಇಲ್ಲಿ ಹೋಗುವ ರೋಡ್ ನೋಡಿದರೆ ಎಷ್ಟು ಸಲ ಸರಿ ಮಾಡಿದಾರೋ ಅವರು ಅದನ್ನು ಹಾಳು ಮಾಡ್ತಿದ್ದಾರೆ. JCB ತಗೊಂಬಂದು ಗುಂಡಿ ಮಾಡ್ತಿದ್ದಾರೆ. ಯಾವುದೇ ಪರ್ಸನಲ್ ಗಾಡಿ ಮೇಲ್ಗಡೆ ಹೋಗಬಾರ್ದು, ನಮ್ಮ ಪಿಕಪಲ್ಲೇ ಹೋಗ್ಬೇಕಂತ ಅವರು. ಹಾಸನ ಡಿಸ್ಟ್ರಿಕ್ಕಿಗೆ ಬರುವಂಥ ಪಟ್ಲ ಬೆಟ್ಟದಲ್ಲಿ ಈ ಥರ ಒಂದು ವ್ಯವಸ್ಥೆ ಆಗ್ತಿದೆ ಅಂದರೆ ನಮ್ಮ ಗೌರ್ಮೆಂಟ್ ಏನು ಮಾಡ್ತಿದೆ? ಕರ್ನಾಟಕದ CM ಆಗಿರ್ಬೋದು, ಗೃಹ ಸಚಿವ ಆಗಿರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, PW department ಆಗಿ ಏನು ಮಾಡ್ತಿದೆ? ಒಂದು ರೋಡಿದ ಒಂದು ಇಲ್ಲ ಅಂದಮೇಲೆ ನಾವು ಏನು ಮಾಡ್ತಿರ್ಬೇಕು? ಇಲ್ಲಿ ನಾವು ಬರಲೇಬಾರ್ದಾ?
ಅಲ್ಲಿರುವಂಥ ಒಂದು 10-20 ಪಿಕಪ್ಗಳಿದೆ. ಅಲ್ಲಿ ದೊಡ್ಡ ಏನಂದರೆ ಗ್ಯಾಮ್ಲಿಂಗ್, ಅವರ ಗಾಡಿಯಲ್ಲೇ ಹೋಗಬೇಕು. ಅವರ ಆ ರೋಡಲ್ಲಿ ಬೇರೆ ಗಾಡಿ ಹೋದರೆ ಅವರಿಗೆ ಸಮಸ್ಯೆ ಆಗುತ್ತೆ. ಆ ಕಾರಣದಿಂದ ಎಲ್ಲ ವಿಷಯಗಳು ಗೊತ್ತಿದೆ ಎಲ್ರಿಗೂ, ಪ್ರತಿಯೊಬ್ಬರಿಗೂ ಇಲ್ಲಿ ಬಂದವರಿಗೆ ಗೊತ್ತಿದೆ ಯಾವ ಥರ ಅಂತ.
ಸುಂದರವಾದ ಪಟ್ಲ ಬೆಟ್ಟ ಎಂಬಂಥ ಒಂದು ಜಾಗ ಇದೆ. ಬೆಟ್ಟದ ಮೇಲೆ ಹೋಗುವಾಗ ವ್ಯೂ ಪಾಯಿಂಟ್ಸ್ ಇದೆ. ಅಲ್ಲಿ ಕೆಲವೊಂದು ಬಾಡಿಗೆದಾರರು ಪಿಕಪ್ ವಾಹನಗಳನ್ನು ಪಿಕಪ್ಗಳನ್ನು ಇಟ್ಟುಕೊಂಡು ಬಾಡಿಗೆ ಮಾಡುವ ದೃಷ್ಟಿಯಿಂದ ಪ್ರವಾಸಿಗರಿಗೆ ದಾರಿಯೆಲ್ಲ ಸರಿ ಇಲ್ಲ. ಹಾಗೆಂತೇಳಿ ಈ ಟೂರಿಸ್ಟು ಪಿಕಪ್ ವಾಹನದವರು ಅಲ್ಲಿ ಒಂದು ದೊಡ್ಡ ದಂಧೆ ನಡೀತಿದೆ. ಯಾಕೆಂತೇಳಿದರೆ ನಾವು ಸ್ವಂತ ಗಾಡಿಯಲ್ಲಿ ಬಂದಾಗ ಅಲ್ಲಿ ಹೋಗಲು ಅವರು ಬಿಡುವುದಿಲ್ಲ. ವ್ಯೂ ಪಾಯಿಂಟ್ಸ್ ನೋಡಲು ಕೆಳಗೆ ಬರುವಾಗ ಕೆಳಗೆ ಒಂದು 10-20 ಹುಡುಗರು ಸೇರಿಕೊಂಡು ನಮ್ಮನ್ನು ಯಾಕೆ ಹೋಗಿದ್ರಿ, ರೋಡ್ ಹಾಳಾಗಿದೆ, ಅದು ಹಾಳಾಗಿದೆ, ಇದು ಹಾಳಾಗಿದೆ, ಯಾಕೆ ಹೋದರೆ ಹಂಗೆ ಅಂತೇಳಿ ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡುವ ಮುಖಾಂತರ, ನಾವೇ ರೋಡ್ ಮಾಡಿದ್ದು ಅದು ಮಾಡಿದ್ದು ಬ್ಲ್ಯಾಕ್ ಮಾಡುವ ಮುಖಾಂತರ ನಮ್ಮನ್ನು ಅಂದರೆ ಹಲ್ಲೆಗೆ ಕೂಡ ಮುಂದಾಗ್ತಾರೆ. ಹಾಗೆಂತೇಳಿ ನಾವು ಅಲ್ಲಿ ಪಿಕಪ್ಪಲ್ಲಿ ಹೋಗಬೇಕು, ಅದರಲ್ಲಿ ಹೋಗಬೇಕು, ಗಾಡಿಯಲ್ಲಿ ಟೂರಿಸ್ಟ್ ಗಾಡಿಯಲ್ಲಿ ಹೋಗಬೇಕು ನಮಗೆ ಅರಿವಿಲ್ಲ. ನಾವು ನಮ್ಮ ಸ್ವಂತ ಗಾಡಿಯಲ್ಲಿ ಹೋಗ್ತೇವೆ. ಜೀವ ಕೈಯಲ್ಲಿ ಹಿಡ್ಕೊಂಡು ಮೇಲೆ ಬೆಟ್ಟಕ್ಕೆ ಹೋಗಬೇಕಾಗ್ತದೆ. ಯಾವುದೇ ಸರ್ಕಾರ ಆಗಲಿ ಇದರ ಬಗ್ಗೆ ಸಾವಿರಾರು ಜನ ಬರುವ ಭಕ್ತಾದಿಗಳು, ಹಾಗಾದರೆ ವ್ಯೂ ಪಾಯಿಂಟ್ ವೀಕ್ಷಣೆ ಮಾಡೋಕೆ ಸಾವಿರಾರು ಭಕ್ತಾದಿಗಳು ಬರುವಾಗ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಕೂಡ ಆಗಲಿ ಸರ್ಕಾರ ಆಗಲಿ ಇದರ ಬಗ್ಗೆ ಎಚ್ಚೆತ್ತುಕೊಳ್ಳಲಿಲ್ಲ. ಏನಾರು ಅನಾಹುತ, ದೊಡ್ಡ ಅನಾಹುತ ಆದರೆ ಇದರ ಬಗ್ಗೆ ಜವಾಬ್ದಾರಿ ಯಾರು ಕೊಡಬೇಕು? ಶಾಸಕರಾಗಲಿ ಮಾನ್ಯ ಸಂಸದರಾಗಲಿ ಎಚ್ಚೆತ್ತುಕೊಂಡು ಇದರ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತ ವಿನಂತಿಸಿ ಮಾಡಿಕೊಳ್ಳಿ.